ಮೂರು ಉತ್ತಮ ಗುಣಮಟ್ಟದ ಫಿಲ್ಟರ್ಗಳನ್ನೆಲ್ಲ ಹಾಕಿ ಅದನ್ನೆಲ್ಲ ಗಟ್ಟಿಯಾಗಿ ಸುತ್ತುವರೆದು ಈ ಇಂಗು ಗುಂಡಿಗೆ ಫಸ್ಟ್ ಕೇಸಿಂಗ್ ಪೈಪ್ಗೆ ಕ್ಲ್ಯಾಂಪ್ ಅಳವಡಿಸಿ ಕಾಂಕ್ರೀಟ್ ಬೆಡ್ ಅನ್ನು ಹಾಕಬೇಕು. ಅದಾದ ಮೇಲೆ ಇಂಗು ಗುಂಡಿಗೆ ಸ್ಥಳೀಯವಾಗಿ ಸಿಗ್ತಕ್ಕಂಥ ಬೌಲ್ಡರ್ಸ್ ಅಂತ ಹೇಳ್ತೀವಿ, ದಪ್ಪ ದಪ್ಪ ಕಲ್ಲುಗಳು, ಸುಮಾರು 5 ಅಡಿ ಎತ್ತರದ ದಪ್ಪ ಕಲ್ಲುಗಳು ತುಂಬಬೇಕು. ಅದರ ಮೇಲ್ಭಾಗದಲ್ಲಿ ದಪ್ಪ ಜಲ್ಲಿ ತುಂಬಬೇಕು, ಅದರ ಮೇಲ್ಭಾಗದಲ್ಲಿ ಬೇಬಿ ಜಲ್ಲಿ ತುಂಬಬೇಕು. ಅದರ ಮೇಲೆ HDP net mat ಹಾಸಿ ಅದರ ಮೇಲೆ ಮರಳು ಅಥವಾ ಚಿಪ್ಸ್ ಯಾವ್ದು ಬೇಕಾದ್ರೂ ನಾವು ಅಳವಡಿಸಬೇಕು. ಅದರಿಂದ ಒಂದು ವರ್ಷಕ್ಕೆ ನಾವು 50 ಲಕ್ಷ ಲೀಟರ್ ನೀರು ಸಹ ಬೋರ್ವೆಲ್ ತೆಗೆದಿಲ್ಲ, ಅಂದ್ರೆ ಹೆಚ್ಚಿನ ಡಬಲ್ ನೀರನ್ನ ಭೂಮಿಗೆ ಇಂಗಿಸ್ತಕ್ಕಂಥ ಒಂದು ಕೆಲಸ. ಈ ಒಂದು ವಿಧಾನಕ್ಕೆ ಕಮ್ಮಿ ಅಂದ್ರೆ 50ರಿಂದ 70 ಸಾವಿರ ರೂಪಾಯಿ ಖರ್ಚಾಗ್ಬೋದು. ಮತ್ತೆ ಇದು ಈ ವಿಧಾನದ ಆಗ್ತಕ್ಕಂಥ ಲಾಭ ಏನಂತಂದ್ರೆ ಅಂತರ್ಜಲ ಮಟ್ಟ ಕೂಡ ಹೆಚ್ಚಾಗುತ್ತೆ, ಮತ್ತೆ ನೀರು ಕೂಡ ಸಿಹಿ ನೀರಾಗ್ತದೆ.
ಚಿಕ್ಕಬಳ್ಳಾಪುರ ತಾಲೂಕಿನ ನಾಯನಹಳ್ಳಿಯ ರೈತನಾಗಿರುವ ಜಿಲ್ಲಾ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆಂಜನೇಯ ರೆಡ್ಡಿ ಅವರು ತಮ್ಮ ಜಮೀನಿನಲ್ಲಿ ಬತ್ತಿ ಹೋಗಿರುವ ಕೊಳವೆ ಬಾವಿಗೆ ಅಂತರ್ಜಲ ಮರುಪೂರಣ ತಂತ್ರಜ್ಞಾನ ಅಳವಡಿಸಲು ಮುಂದಾಗಿದ್ದಾರೆ. ಕಳೆದ 10 ವರ್ಷಗಳಲ್ಲಿ ತಮ್ಮ ಜಮೀನಿನಲ್ಲಿ ಹಾಕಿದ್ದ 5 ಕೊಳವೆ ಬಾವಿಗಳು ಬತ್ತಿ ಹೋಗಿದ್ದರಿಂದ ಈತನಿಗೆ ಮುಂದೆ ಏನು ಮಾಡಬೇಕೆಂದು ದಿಕ್ಕು ತೋಚಲಿಲ್ಲ. ಆಗ ಈತನಿಗೆ ಹೊಳೆದಿದ್ದು ಬೋರ್ವೆಲ್ಗಳ ರೀಚಾರ್ಜ್ ತಂತ್ರಜ್ಞಾನ. ಇದರಲ್ಲಿ ಪರಿಣಿತರಾಗಿರುವ ಜಲತಜ್ಞ ದೇವರಾಜ್ ರೆಡ್ಡಿ ಇವರ ಮಾರ್ಗದರ್ಶನ ಪಡೆದು ತಮ್ಮ ಜಮೀನಿನಲ್ಲಿ ಬತ್ತಿ ಹೋಗಿದ್ದ ಕೊಳವೆ ಬಾವಿಗೆ ರೀಚಾರ್ಜ್ ತಂತ್ರಜ್ಞಾನ ಅಳವಡಿಸಿದ್ದಾರೆ. 10 ಅಡಿ ಅಗಲ, 10 ಅಡಿ ಉದ್ದ ಮತ್ತು 10 ಅಡಿ ಆಳ ಇರುವ ಇಂಗು ಗುಂಡಿಯನ್ನ ನಿರ್ಮಿಸಿದ್ದಾರೆ. ಮೊದಲು ಕೊಳವೆ ಬಾವಿಯಲ್ಲಿರುವ ಕೇಸಿಂಗ್ ಪೈಪ್ಗೆ 100 ರಂಧ್ರಗಳನ್ನ ಮಾಡಿ ಕಸ ಕಡ್ಡಿ ಇದರೊಳಗೆ ಹೋಗದಂತೆ ರಕ್ಷಾ ಕವಚ ಕಟ್ಟಲಾಗಿದೆ. ಕೊಳವೆ ಬಾವಿ ಸುತ್ತಲೂ 5 ಅಡಿ ಎತ್ತರದವರೆಗೂ ದೊಡ್ಡ ಗಾತ್ರದ ಸೈಜು ಕಲ್ಲನ್ನ ಹಾಕಿ ತುಂಬಲಾಗಿದೆ. ನಂತರ 2 ಅಡಿ ಎತ್ತರದವರೆಗೂ 40 ಎಂಎಂ ಸೈಜಿನಲ್ಲಿ ಕಲ್ಲುಗಳು, ನಂತರದ 2 ಅಡಿ ಎತ್ತರದವರೆಗೂ 20 ಎಂಎಂ ಸೈಜಿನಲ್ಲಿ ಜಲ್ಲಿ ಕಲ್ಲುಗಳನ್ನ ಹಾಕಿ ತುಂಬಲಾಗಿದೆ. ನಂತರ HDF ನೆಟ್ನಿಂದ ಮುಚ್ಚಲಾಗಿದೆ. ಮೇಲ್ಭಾಗದಲ್ಲಿ ಜಲ್ಲಿ ಪುಡಿಯನ್ನು ಹಾಕಲಾಗಿದೆ. ಇದರ ಸುತ್ತಲೂ 3 ಕಡೆ ಸುಮಾರು 20 ಎಕರೆ ಪ್ರದೇಶದಲ್ಲಿನ ಮಳೆ ನೀರು ಮತ್ತು ಕಾಲುವೆಗಳಲ್ಲಿನ ಮಳೆ ನೀರು ಇಲ್ಲಿಗೆ ಹರಿದು ಬರುವ ವ್ಯವಸ್ಥೆ ಮಾಡಲಾಗಿದೆ. ಕೊರೆದ ಕೊಳವೆ ಬಾವಿಗಳೆಲ್ಲ ಬತ್ತಿ ಹೋಗುತ್ತಿರುವ ಇಂದಿನ ದಿನಗಳಲ್ಲಿ ಕೊಳವೆ ಬಾವಿಯ ರೀಚಾರ್ಜ್ ತಂತ್ರಜ್ಞಾನ ಅಳವಡಿಕೆ ಮಾಡಿದರೆ ರೈತರಿಗೆ ಮರುಭೂಮಿಯಲ್ಲಿ ಓಯಾಸಿಸ್ನಂತೆ ಆಸರೆಯಾಗಿ ಕಾಣುತ್ತಿದೆ.
ಮತ್ತೆ ಇವತ್ತು ಏನು ನಮ್ಮ ಹಿರಿಯರು ಅನೇಕ ತೆರೆದ ಬಾವಿಗಳನ್ನ ಹಾಕ್ಸಿದ್ರು, ಅದಕ್ಕೆ ಗರಂಡಗಳನ್ನು ಕಟ್ಟಿಸಿದ್ರು. ಇಂಥವೆಲ್ಲ ವ್ಯವಸ್ಥೆಗಳಿದ್ರು ಕೃಷಿಗಾಗಿ ಅವೆಲ್ಲ ಬತ್ತಿ ಹೋದಂತ ಸಂದರ್ಭದಲ್ಲಿ ಈ ಇತ್ತೀಚಿನ ಸುಮಾರು 2 ದಶಕಗಳಿಂದ ಈಚೆ ನಾವು ನಮ್ಮ ಕೃಷಿಗಾಗಿ ಮತ್ತೆ ಎಲ್ಲ ನಮ್ಮ ನೀರಿನ ಬೇಡಿಕೆಗಾಗಿ ನಾವು ಕೊಳವೆ ಬಾವಿಗಳನ್ನು ಕೊರೆಸ್ತಾ ಬರ್ತಾ ಇದ್ವಿ. ಮೊದಲು 200-300 ಅಡಿಯಲ್ಲಿ ಸಿಕ್ತಿದ್ದಂತ ನೀರು ಆಮೇಲೆ ಯಥೇಚ್ಛವಾಗಿ ನಮ್ಮ ಎಲ್ಲ ನಮ್ಮ ಬೇಡಿಕೆಯನ್ನ, ಅದು ಕೃಷಿ ಇರ್ಬೋದು, ಪಶುಸಂಗೋಪನೆ ಇರ್ಬೋದು, ಮತ್ತೆ ನಮ್ಮ ಎಲ್ಲ ಕುಡಿಯೋ ನೀರಿರ್ಬೋದು, ಇವೆಲ್ಲ ವ್ಯವಸ್ಥೆಗಳಿಗೆ ಬೇಕಾದಷ್ಟು ಆಗಿ ಉಳಿಯುವಷ್ಟು ನೀರು ನಮಗೆ ಬೋರ್ವೆಲ್ಗಳಲ್ಲಿ ಸಿಗ್ತಾ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದೊಂದೇ ಬೋರ್ವೆಲ್ಲು ಒಂದೊಂದೇ ಬೋರ್ವೆಲ್ಲು ಸುಮಾರು 600 ಅಡಿಗೆ ಹೋದ್ವಿ, 1000 ಅಡಿಗೆ ಹೋದ್ವಿ, ಇವತ್ತು 1200 1300 ಅಡಿಗೆ ತಲುಪಿರುವಂತ ಈ ಸಂದರ್ಭದಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದೊಂದೇ ಬೋರ್ವೆಲ್ಲು ತನ್ನ ಕೆಲಸವನ್ನ ನಿಲ್ಲಿಸ್ತಾ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ಅಂತರ್ಜಲವನ್ನ ಮರುಪೂರಣ ಮಾಡಲಿಕ್ಕೆ ಯಾವುದೇ ನಿರ್ದಿಷ್ಟವಾದಂತಹ ಕಾರ್ಯಕ್ರಮವನ್ನ ಕೊಡದೇ ಇರುವಂತಹ ಸರ್ಕಾರ ನಮಗೆ ಬೋರ್ವೆಲ್ನ ಹಾಕಬೇಡಿ ಅಂತ ಹೇಳ್ತಾ ಇರುವಂತದ್ದು, ಬೋರ್ವೆಲ್ನ ಹಾಕಬೇಡಿ ಅಂತ ಹೇಳಿ ಕಾನೂನನ್ನು ತಂದಿರುವಂತಹ ಈ ಸಂದರ್ಭದಲ್ಲಿ ನಾವು ದಯವಿಟ್ಟು ಎಚ್ಚೆತ್ಕೋಬೇಕಾಗಿದೆ. ಇವತ್ತು ದೇವರಾಜ ರೆಡ್ಡಿ ಅಂತ ಒಬ್ಬ ಜಿಯೋ ಹೈಡ್ರಾಲಜಿಸ್ಟು ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಏನು ನನ್ನ ಈ ಕೊಳವೆ ಬಾವಿಯನ್ನ ತಾವು ಕಾಣ್ತಿದ್ದೀರಿ, ಈ ಕೆರೆ ಇದು ನಮ್ಮ ಜಮೀನಿನ ಮೇಲೆ ಬೀಳುವಂತ ಮಳೆ ನೀರು ನೇರವಾಗಿ ಈ ಒಂದು ಇಂಗು ಗುಂಡಿಗೆ ಬರದೇ ಇರೋ ತರ ಮಧ್ಯದಲ್ಲಿ ಎಲ್ಲಾದ್ರೂ ಒಂದು ಸಿಲ್ಟೆಡ್ ಒಂದು ಟ್ಯಾಂಕ್ ಅನ್ನ ಮಾಡಿ ಅದರಲ್ಲಿ ಎಲ್ಲ ಸಿಲ್ಟ್ ತುಂಬಿಕೊಂಡಿದ್ದಾದ ಮೇಲೆ ಶುದ್ಧವಾದ ನೀರು ಇದರೊಳಗಡೆ ಹೋಗುವಂತ ವ್ಯವಸ್ಥೆಯನ್ನ ಮಾಡಿದ್ರೆ, ದಯವಿಟ್ಟು ಏನು ಅಂತರ್ಜಲದ ಅತಿ ಬಳಕೆ ವಲಯ ಅಂತ ಸರ್ಕಾರ ನೀವು ಘೋಷಣೆ ಮಾಡಿದಿರಿ, ಈ ಭಾಗದಲ್ಲಿ ಕೊಳವೆ ಬಾವಿಯನ್ನ ಹಾಕೋದು ತಪ್ಪು ಅಥವಾ ಹಾಕಿದ್ರೆ ಶಿಕ್ಷೆಗೆ ಗುರಿ ಮಾಡ್ತೀವಿ ಅಂತ ಸರ್ಕಾರ ಹೇಳಿದೆ. ಆ ನಿಟ್ಟಿನಲ್ಲಿ ಈ ಒಂದು ಭಾಗವನ್ನ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಭಾಗವನ್ನ ವಿಶೇಷ ವಲಯ ಅಂತ ತಾವು ಪರಿಗಣಿಸಿ ಈ ಭಾಗದಲ್ಲಿ ರೈತರು ಯಾರು ಈ ಒಂದು ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲಿಕ್ಕೆ ಮುಂದೆ ಬರ್ತಾರೆ ಅವರಿಗೆ ಉಚಿತವಾದಂತ ತಂತ್ರಜ್ಞಾನವನ್ನು ಕೊಡುವಂತ ಒಂದು ವ್ಯವಸ್ಥೆಯನ್ನ, ಒಂದು ತಂತ್ರಜ್ಞರನ್ನ ತಾವು ಫ್ರೀಯಾಗಿ ಕೊಡಿ. ಆಮೇಲೆ ಅದರ ಜೊತೆ ಜೊತೆಯಲ್ಲಿ ಇದಕ್ಕೆ ತಗುಲುವಂತ ವೆಚ್ಚವನ್ನ ಒಂದು ವಿಶೇಷವಾದಂತ.
ಬರಪೀಡಿತ ಜಿಲ್ಲೆಗಳ ಕೊಳವೆ ಬಾವಿಗಳ ನೀರಿನ ಮಟ್ಟ ಹೆಚ್ಚಿಸಲು ಅಂತರ್ಜಲ ಮರುಪೂರಣ ತಂತ್ರಜ್ಞಾನ ತುಂಬಾ ಸಹಕಾರಿಯಾಗಲಿದೆ. ಈ ತರಹ ಇಂಗುಗುಂಡಿ ನಿರ್ಮಿಸಿ ಬೋರ್ವೆಲ್ ರೀಚಾರ್ಜ್ ಮಾಡುವುದರಿಂದ 1 ಎಕರೆ ಜಮೀನಿನಲ್ಲಿ 30ರಿಂದ 50 ಲಕ್ಷ ಲೀಟರ್ ನೀರು ಶೇಖರಿಸಬಹುದು. ಹೊಸ ಕೊಳವೆ ಬಾವಿ ಕೊರೆಸಿದ್ರೆ 4ರಿಂದ 5 ಲಕ್ಷ ರೂಪಾಯಿ ಖರ್ಚು ಬರುತ್ತದೆ. ಆದ್ರೂ ನೀರು ಸಿಗುತ್ತೆ ಎಂಬ ಖಾತರಿ ಇಲ್ಲ. ಹೆಚ್ಚು ಉಪಯುಕ್ತವಾಗುವ ಈ ತಂತ್ರಜ್ಞಾನದ ಬಗ್ಗೆ ಸರ್ಕಾರ ರೈತರಿಗೆ ಅರಿವು ಮೂಡಿಸಬೇಕು. ಅಲ್ಲದೆ ಈ ತಂತ್ರಜ್ಞಾನ ಅಳವಡಿಸಿಕೊಳ್ಳುವ ರೈತರಿಗೆ ಹಣಕಾಸಿನ ನೆರವು ನೀಡಿ ಪ್ರೋತ್ಸಾಹ ನೀಡಬೇಕು. ಬರಪೀಡಿತ ಜಿಲ್ಲೆಗಳ ಕೊಳವೆ ಬಾವಿಗಳ ನೀರಿನ ಮಟ್ಟ ಹೆಚ್ಚಿಸಲು ಅಂತರ್ಜಲ ಮರುಪೂರಣ ತಂತ್ರಜ್ಞಾನ ತುಂಬಾ ಸಹಕಾರಿಯಾಗಲಿದೆ. ಈ ತರಹ ಇಂಗುಗುಂಡಿ ನಿರ್ಮಿಸಿ ಬೋರ್ವೆಲ್ ರೀಚಾರ್ಜ್ ಮಾಡುವುದರಿಂದ 1 ಎಕರೆ ಜಮೀನಿನಲ್ಲಿ 30ರಿಂದ 50 ಲಕ್ಷ ಲೀಟರ್ ನೀರು ಶೇಖರಿಸಬಹುದು.
ಈ ತರ.
ಒಟ್ಟಿನಲ್ಲಿ ಬತ್ತಿ ಹೋಗಿರುವ ಕೊಳವೆ ಬಾವಿಗಳಿಂದ ಹತಾಶರಾಗಿರುವ ಈ ಭಾಗದ ರೈತರ ಪಾಲಿಗೆ ಬೋರ್ವೆಲ್ ರೀಚಾರ್ಜ್ ಹೊಸ ತಂತ್ರಜ್ಞಾನ ನೀರು ಸಿಗುವ ಭರವಸೆಯ ಆಶಾಕಿರಣವಾಗಿದೆ. ಕ್ಯಾಮರಾಮನ್ ಅಂಬರೀಶ್ ಜೊತೆ ಸಿ ಬಾಲು, ಈ ನ್ಯೂಸ್, ಚಿಕ್ಕಬಳ್ಳಾಪುರ.